ಹಾ, ಇಲ್ಲಿ ಬರಲ್ಲ.
ಹಾಯ್ hello friends, ಎಲ್ರಿಗೂ ನಮಸ್ಕಾರ. Welcome back to Madhavi vlogs. Friends, ಇವತ್ತು ಬೆಳಗ್ಗೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ವಿಡಿಯೋ ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿದೆ. ಸೊ ಎಲ್ಲ ವೀಡಿಯೋಸ್ ಇರೋದ್ರಿಂದ ಎಡಿಟಿಂಗ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬ ಇತ್ತಲ್ವ ಮನೇಲಿ, ಹಾಗಾಗಿ ಸ್ವಲ್ಪ ನಾನು ಯಾವುದು ಕೂಡ ಎಡಿಟ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗಲಿಲ್ಲ, ತುಂಬ ಕೆಲಸಗಳೇ ಇರೋದ್ರಿಂದ. ಹಾಗಾಗಿ ಇವತ್ತಾದರೂ ಅಪ್ಲೋಡ್ ಮಾಡೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋವನ್ನು ಇವತ್ತು ಎಡಿಟ್ ಮಾಡ್ತಾ ಕೂತಿದ್ದೀನಿ. ಸುಮಾರು ಯೂಟ್ಯೂಬ್ ಮಾಡೋವಂಥ ಹೆಣ್ಮಕ್ಳಿಗೆ ಇದೇ ಥರ ಅಂತ ಅನಿಸುತ್ತೆ. ಸೊ ತುಂಬ ಕೆಲಸಗಳಿರತ್ತಲ್ವ ಹಬ್ಬಗಳ ಟೈಮಲ್ಲಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಲೇಟ್ ಆಗ್ತಿದೆ. ಇವತ್ತು ನಾನು ಮಂಗಳವಾರ ಸಂಕಷ್ಟಹರ ಚತುರ್ಥಿ ದಿನ ಇದೆ. ಸೊ ಇವತ್ತಿನ ಈ ವಿಡಿಯೋವನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಚತುರ್ಥಿ ಇರೋದ್ರಿಂದ ಇವತ್ತು ಸ್ವಲ್ಪ ಪೂಜೆಯನ್ನು ಮಾಡೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಕ್ಕಳನ್ನ ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು ನೋಡಿ, ನಾನು ಗಿಡದಲ್ಲಿ ಸ್ವಲ್ಪ ಹೂವಿತ್ತು ಇವತ್ತು, ಜಾಸ್ತಿ ಸಿಗಲೇ ಇಲ್ಲ ಹೂವು. ಹಾಗಾಗಿ ಗಿಡದಲ್ಲೇ ವೈಟ್ ಹೂವು ಹಾಗೆಯೇ ಸ್ವಲ್ಪ ಎಂಥ ಚೆಂಡು ಹೂವು ಅದೆಲ್ಲ ಕೂಡ ಇತ್ತು. ಮತ್ತು ಅದ್ರ ಜೊತೆಯಲ್ಲಿ ಸ್ವಲ್ಪ ತುಳಸಿ ಕೂಡ ತಗೊಂಡೆ. ಸೊ ತುಳಸಿ ಸಿಕ್ಕಿರಲಿಲ್ಲ ಇವತ್ತು. ಗಣೇಶನಿಗೆ ಶ್ರೇಷ್ಠ ತುಳಸಿ ಅಲ್ವಾ, ಹಾಗಾಗಿ ಗಿಡದಲ್ಲಿ ಸ್ವಲ್ಪ ತಗೊಂಡು ಬಂದೆ. ಸೊ ಎಲ್ಲ ಕೂಡ ತೊ ದೇವ್ರದ್ದೆಲ್ಲ ಸಾಮಾನು ತೊಳ್ಕೊಂಡ್ಬಿಟ್ಟು ಆಮೇಲೆ ಗಂಧ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎಲ್ಲ ಅಲಂಕಾರ ಮಾಡಿಕೊಂಡು ನೈವೇದ್ಯಕ್ಕೆ ಹಸಿ ಹಾಲು ಹಾಗೆಯೇ ಬಾಳೆಹಣ್ಣು, ಎಲೆ ಅಡಿಕೆ, ಆಮೇಲೆ ಕಡಲೆಕಾಳು ನೆನೆ ಹಾಕಿದ್ದು, ಹಾಗೆಯೇ ಸ್ವಲ್ಪ ಉದ್ದು ಎಣ್ಣೆಲ್ಲ ಕೂಡ ಇತ್ತು, ಅದನ್ನೆಲ್ಲ ಕೂಡ ಇಟ್ಬಿಟ್ಟು ನೈವೇದ್ಯನ ಮಾಡ್ತಾಯಿದ್ದೀನಿ. ನಾನು ಮೋದಕ ಆ ಥರ ಏನು ಕೂಡ ಮಾಡಲ್ಲ, ಪೂಜೆ ಮಾಡ್ತೀನಿ ಅಷ್ಟೆ. ಅದನ್ನು ನಾನು ಚತುರ್ಥಿನ ಉಪವಾಸ ಇದ್ಬಿಟ್ಟು ಮಾಡ್ತೀವಲ್ವ, ಸೊ ಅದನ್ನೇನು ಮಾಡ್ತಾಯಿಲ್ಲ, ಹಾಗೆ ಪೂಜೆ ಮಾಡ್ಕೋತಾ ಇದ್ದೀನಿ. ಫಸ್ಟು ಹೋಗಿ ಬಾಗಿಲಿಗೆ ಮತ್ತು ತುಳಸಿ ಅಮ್ಮನಿಗೆ ಪೂಜೆ ಮಾಡ್ಕೊಂಬರ್ತಾ ಇದ್ದೀನಿ. ಮುಂಚೆ ಎಲ್ಲ ದೇವ್ರ ಹತ್ರ ಫಸ್ಟ್ ಮಾಡಿಬಿಡ್ತಿದ್ದೆ. ಸೊ ಆಮೇಲೆ ಆಮೇಲೆ ನನಗನ್ನಿಸ್ತು ಫಸ್ಟು ಹೊರ್ಗಡೆ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿ ಬಂದಿರ್ತೀವಲ್ವ, ಫಸ್ಟು ಬಾಗಿಲಿಗೆ ಹಾಕಿ ತುಳಸಿ ಅಮ್ಮನ ಪೂಜೆ ಮಾಡ್ಕೊಂಡು ಬಂದು ಆಮೇಲೆ ಒಳಗಡೆ ಏನು ದೇವರಿಗೆ, ಮನೆ ದೇವರಿಗೆ ದೀಪವನ್ನು ಹಚ್ಚ ಹಚ್ಚಬೇಕು ಅಂತ. ಸೊ ಹಾಗಾಗಿ ಈ ಥರ ರೂಢಿ ಮಾಡ್ಕೊಂಡಿದ್ದೀನಿ.
ಮತ್ತು ಏನು ಗೊತ್ತಾ, ದೀಪಗಳನ್ನ ನಾವು ಬೆಂಕಿ ಪೊಟ್ಟಣದಿಂದ ಹಚ್ತೀವಲ್ವ, ಸೊ ಆ ಥರ ಹಚ್ಚಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಕೂಡ ಹೊಸ್ದಾಗಿ <laughs> ರೂಢಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನು ಅಗರಬತ್ತಿ ಇರತ್ತಲ್ವ, ಅದನ್ನು ಹಚ್ಕೊಂಡು ಆ ನಂತರ ನಾವು ದೇವರಿಗೆ ದೀಪವನ್ನು ಅಗರಬತ್ತಿಯಿಂದ ಹಚ್ಚಿದ್ರೆ ತುಂಬ ಒಳ್ಳೆಯದಂತೆ. ಹಾಗಾಗಿ ಇದನ್ನು ಅಭ್ಯಾಸ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಅಗರಬತ್ತಿಯಿಂದ ಪೂಜೆ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಕುಂಕುಮಾರ್ಚನೆಯನ್ನು ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡ್ತೀನಿ ನಾನು. ಕುಂಕುಮಾರ್ಚನೆ ಎಲ್ಲ ಮಾಡಿ ಎಲ್ಲ ತೊಳೆದ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೋತೀನಿ. ಉಪವಾಸ ಇದ್ದು ಚಂದ್ರನ ನೋಡಿ ಅದೆಲ್ಲ ಆ ಥರ ಏನು ಅಭ್ಯಾಸ ಮಾಡ್ಕೊಂಡಿಲ್ಲ. ಒಳ್ಳೆ ದಿನ ಬಂದಿದೆ ಅದು ಶ್ರಾವಣ ಮಾಸದಲ್ಲಿ ಮಂಗಳವಾರ ಬಂದಿರೋದು ತುಂಬ ಒಳ್ಳೆಯದು. ಸಂಕಷ್ಟಹರ ಚತುರ್ಥಿ, ಅಂಗಾರಕ ಚತುರ್ಥಿ ಬಂದಿರೋವಂಥದ್ದು. ಹಾಗಾಗಿ ತುಂಬ ಶ್ರೇಷ್ಠ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಬೇಗ ಎದ್ದಿದ್ದೆ. ಆಲ್ಮೋಸ್ಟ್ ಪೂಜೆ ಎಲ್ಲ ಕೂಡ ಬೇಗನೆ ಆಗ್ತಾ ಇದೆ. ಇನ್ನು ಕೂಡ ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಬೇಕು, ಹಾಗೆ ಸುಮಾರು ಕೆಲಸಗಳಿದೆ. ಸೊ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಸೀರೆ ಕೂಡ ತರಲಿಕ್ಕೆ ಹೋಗಬೇಕು. ನೀವು ಕೂಡ ಸಂಕಷ್ಟಹರ ಚತುರ್ಥಿ ಮಾಡ್ತೀರಾ? ಯಾರ್ಯಾರು ಮಾಡ್ತೀರಾ? ಸೊ ನಾನು ಈ ರೀತಿಯಾಗಿ ಪೂಜೆಯನ್ನು ಮಾಡ್ತೀನಿ ಸಿಂಪಲ್ಲಾಗಿ. ಈ ಅಮಾವಾಸ್ಯೆಗೆ, ಹುಣ್ಣಿಮೆಗೆ, ಹಾಗೆಯೇ ಈ ಚತುರ್ಥಿ ಇರೋ ದಿನ ದೇವ್ರುಗಳಿಗೆಲ್ಲ ಕೂಡ ಅಭಿಷೇಕ ಮಾಡಿಕೊಂಡು ಮಾಡಿದ್ರೆ ಒಳ್ಳೆಯದು ಅಂತಾರೆ. ಸೊ ಹಾಗಾಗಿ ನಾನು ಕೂಡ ಎಲ್ಲ ಇವತ್ತು ಪಂಚಾಭಿಷೇಕವನ್ನು ಮಾಡಿಕೊಂಡು ಎಲ್ಲ ಚೆನ್ನಾಗಾಯಿತು ಪೂಜೆ. ಹಾಗೆ ನನಗೆ ಉಪವಾಸ ಇರೋದಕ್ಕಾಗಲ್ಲ, ಹಾಗಾಗಿ ನಮ್ಮ ಮನೆಯವರಿಗೆ ಇರಿ ಅಂತ ಹೇಳ್ತಾ ಇದ್ದೆ. ಅವರು ಇಲ್ಲ ಆಗಲ್ಲ ಅಂತ ಹೇಳ್ತಾಯಿದ್ರು. ಆ್ಯಕ್ಚುಲಿ ಇರ್ತಿದ್ರು, ಲಾಸ್ಟ್ ಇಯರೆಲ್ಲ ಇದ್ದರು. ಮಂಗಳವಾರ ಬರುತ್ತಲ್ವ, ವರ್ಷಕ್ಕೊಂದು ಸರಿ ಅಲ್ವಾ, ಒಂದೇ ದಿನ, ಹಾಗಾಗಿ ಮಂಗಳವಾರ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳಿಬಿಟ್ಟು ಮಾಡ್ತಿದ್ರು. ಯಾಕೋ ಈ ಸರಿ ಮಾಡಲಿಲ್ಲ. ನನಗೂ ಕೂಡ ಆಗಲ್ಲ, ಉಪವಾಸ ಸಾಯಂಕಾಲ ತನಕ ಇರೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಈ ಥರ ಪೂಜೆಯನ್ನು ಮಾಡ್ಕೋತೀನಿ. ನಮ್ಮ ಅತ್ತೆ ತುಂಬ ಚೆನ್ನಾಗಿ ಮಾಡ್ತಿದ್ರು. ಅವರು ಬೆಳಗ್ಗೆಯಿಂದ ಸಾಯಂಕಾಲ ಚಂದ್ರ ದರ್ಶನ ಏನು ಆಗತ್ತಲ್ವ ಅಲ್ಲಿವರೆಗೂ ಅವರೇನು ತಿಂತಿರಲಿಲ್ಲ, ಏನು ಮುಟ್ತಿರ್ಲಿಲ್ಲ. ಅಂದರೆ ಹಾಲು ಹಣ್ಣು ಆ ರೀತಿಯಲ್ಲಿ ತಗೊಳ್ಳೋರು. ಸೊ ನಮಗೆ ಅದು ಅಭ್ಯಾಸ ಇನ್ನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ಸೊ ಎಲ್ಲ ಕೂಡ ಧೂಪ ದೀಪ ಎಲ್ಲ ಹಾಕಿ ಆಯಿತು, ಲೋಬಾನ ಎಲ್ಲ ಕೂಡ ಹಾಕಿದೆ.
ತಿಂಡಿ ಎಲ್ಲ ಆಯಿತು. ಸೊ ತಿಂಡಿ ಮಾಡಿಕೊಂಡು ಉಪ್ಪಿಟ್ಟು ಮಾಡಿದ್ದೆ. ಸೊ ತಿಂಡಿ ಆಯಿತು, ಪೂಜೆ ಕೂಡ ಎಲ್ಲ ಆಯಿತು. ಲಾಸ್ಟ್ ಟೈಮ್ ನಾನು ಹೋಗಿದ್ನಲ್ಲ, ಅದು ಶಾಪಿಂಗ್ ವ್ಲಾಗ್ ಹಾಕಿದ್ನಲ್ಲ, ಅವತ್ತು ಸೀರೆನ ತೊಗೊಳೋದಕ್ಕೆ ಟೈಮೇ ಆಗಲಿಲ್ಲ, ಹಾಗಾಗಿ ಹಾಗೆ ಬಂದಿದ್ವಿ. ಹಾಗಾಗಿ ಇವಾಗ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಇಲ್ಲ ಅಲ್ಲೇನೆ ಗಾಂಧಿ ಬಜಾರಲ್ಲೇ ಹೋಗ್ತೀನಿ. ಸಿಂಪಲಾಗಿ ತೊಗೋತೀನಿ, ನಾನು ಸೀರೆನೇ ಜಾಸ್ತಿ ಉಡೋದೇ ಇಲ್ಲ. ಅದಕ್ಕೆ ನಿಂಗೆ ಪೂಜೆಗೆ ಇಟ್ಮೇಲೆ ಹಂಗೆ ಇಡೋದಕ್ಕಾಗಲ್ಲ, ಉಡಲೇಬೇಕು. ಹಾಗಾಗಿ ಸಿಂಪಲಾಗಿ ತೊಗೊಳ್ಳೋಣ ಅಂತ ಇದ್ದೀನಿ. ಸೊ ನೋಡೋಣ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ.
ಹೆಲ್ಮೆಟ್ ಬೇಕೇ ಬೇಕು.
ಸೊ ಇಲ್ಲಿಗೆ ಬಂದೆ ಶಾಪ್ ಹತ್ರ. ಇದು ಬಸವನಗುಡಿಯಲ್ಲಿ ಇರೋವಂಥ ಒಂದು ಶಾಪು. ಸೊ ಲಾಸ್ಟ್ ಇಯರ್ ಕೂಡ ಇಲ್ಲೇ ಬಂದು ತೊಗೊಂಡೋಗಿದ್ದೆ. ಜಯನಗರದಲ್ಲಿ ತೊಗೋತಾ ಇದ್ದೆ. ಅಲ್ಲಿ ಸ್ವಲ್ಪ ಕಾಸ್ಟ್ ಯಾಕೋ ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು, ಏನು ಅಷ್ಟು ಇದಿಲ್ಲ ಅಂತ. ಹಾಗಾಗಿ ಇಲ್ಲಿ ಬಂದಿದ್ನಲ್ಲ ಲಾಸ್ಟ್ ಇಯರ್, ಹಾಗಾಗಿ ಇಲ್ಲಿಗೆ ಬಂದಿದ್ದೀನಿ. ಸೊ ಚೆನ್ನಾಗಿ ಇರತ್ತೆ ಅಂತ ಹೇಳ್ಬಿಟ್ಟು, ಮತ್ತು ಪ್ರೈಸ್ ಕೂಡ ಸ್ವಲ್ಪ ಕ ಇದು ಕಡಿಮೆನೇ ಇರುತ್ತೆ. ಹಾಗಾಗಿ ನಾನು ಸಿಂಪಲಾಗೆ ತೊಗೋತಾ ಇದ್ದೀನಿ, ಜಾಸ್ತಿ ಏನು ಗ್ರ್ಯಾಂಡು ಆ ಥರ ಈ ಥರ ಎಲ್ಲ ಬೇಡ ಅಂತ ಈ ಸರಿ ಸಿಂಪಲಾಗಿ ತೊಗೋತಾ ಇದ್ದೀನಿ. ಆ್ಯಕ್ಚುಲಿ ಹಬ್ಬ ಕೂಡ ಸಿಂಪಲಾಗೆ ಮಾಡೋಣ ಅಂತ ಇದ್ದೀನಿ. ಸೊ ಹಾಗಾಗಿ ಕೇಳ್ತಾ ಇದ್ದೀನಿ, ನೋಡ್ತಾ ಈ ಸೀರೆ ಇಷ್ಟ ಆಯಿತು ನನಗೆ. ಹೊಸ ಸೀರೆಗಳು ತೋರಿಸಿ ಅಂತ ಕೇಳ್ತಾ ಇದ್ದೆ. ಸೊ ಇದೇ ಟ್ರೆಂಡಿಂಗ್ ಇದೆ ಸೀರೆಗಳು ಇವಾಗ ಹೊಸದು ಅಂತ ಅವರು ಈ ಥರ ಸೀರೆಗಳನ್ನ ತೋರಿಸ್ತಾ ಇದ್ದಾರೆ.
ಇದು ಮೇಲೆ ಬರುತ್ತಾ ಸರ್? ಇದು ಮೇಲೆ, ಇದು ಕೆಳಗಡೆ ಬರುತ್ತೆ.
ನನಗೆ ಆರೆಂಜ್ ಮತ್ತು ಬ್ಲೂ ಮತ್ತು ಅದ್ರದ್ದು ಪ್ಯಾಟ್ರನ್ ಇದೆ ಅಲ್ವಾ, ಒಂಥರ ನ್ಯೂ ಅಂತ ಅನ್ನಿಸ್ತು, ಚೆನ್ನಾಗಿದೆ ಸೀರೆ. ಬಟ್ ಏನು ಗೊತ್ತಾ, ಇದು ತೊಗೊಳ್ಳೋಣ ಅಂತ ಅಂದ್ಕೊಂಡು ಆಮೇಲೆ ನೋಡಿದೆ ಬಟ್ಟೆ ಯಾಕೋ ಅಷ್ಟು ಕ್ವಾಲಿಟಿ ಇಲ್ಲ. ಅವ್ರು ಹೇಳಿದ್ರು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಂತ ಹೇಳಿದ್ರು ಆ ಸೀರೆ. ಹಾಗಾಗಿ ಓ ಜಾಸ್ತಿ ಆಯಿತು ಇದು ಅಂತ ಹೇಳಿ ಏನು ಒಂದು ಟೂ ತ್ರೀ ಹಂಡ್ರೆಡ್ ಕಡಿಮೆ ಮಾಡ್ಬೋದಷ್ಟೇ, ಬಟ್ಟೆ ಕ್ವಾಲಿಟಿ ಏನು ಚೆನ್ನಾಗಿರಲಿಲ್ಲ. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಕೊನೆಗೆ ಒಂದು ಸೀರೆನ ಫೈನಲೈಸ್ ಮಾಡಿಕೊಂಡು ತೊಗೊಂಡು ಬಂದೆ. ಸೊ ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಮಳೆ ಇವತ್ತೇನು ಗೊತ್ತಾ, ಜಿಡಿ ಜಿಡಿ ಮಳೆ, ಒಂದು ವಾರದಿಂದನೂ ಮಳೆ, ಏನು ಮಾಡೋದಕ್ಕಾಗಲ್ಲ, ಮಳೆಗಾಲ ಅಲ್ವಾ. ಸೊ ಜನರಿಗೆ ನಮಗೆ ಹೆಂಗಿದ್ರೂ ಕಷ್ಟನೇ, ಮಳೆ ಬಂದರೆ ಮಳೆ, ಬಿಸಿಲು ಬಂದರೆ ಬಿಸಿಲು, ಚಳಿ ಬಂದರೆ ಚಳಿ ಚಳಿ ಅಂತ ಅಂತ ಇರ್ತೀವಿ. ಸೊ ಈಗ ಆ ಸೀಸನ್ಗೆ ಏನು ಮಾಡೋಕ್ಕಾಗಲ್ಲ, ಹೇಳ್ತಾ ಇರ್ತೀವಿ, ಅದು ಆಗೋದು ಆಗ್ತಾ ಇರುತ್ತೆ.
ಸೊ ಮನೆಗೆ ಬಂದ್ವಿ, ಅದೇನೋ ಗೊತ್ತಿಲ್ಲ, ಕಲರ್ಸ್ ಜಾಸ್ತಿ ಕಲರ್ ಇರೋವಂಥದ್ದು ಇಷ್ಟನೇ ಆಗ್ತಾ ಇಲ್ಲ. ಸುಮಾರು ತೋರಿಸಿದ್ರು, ನನಗೇನೋ ಅಷ್ಟು ಇದಾಗಲಿಲ್ಲ. ಇದು ಲೈಟ್ ಕಲರ್ ಚೆನ್ನಾಗಿತ್ತು. ಸೊ ಹಂಗಾಗಿ ಅದೇನೋ ಗೊತ್ತಿಲ್ಲ, ಲೈಟ್ ಕಲರ್ಸ್ ಇಷ್ಟ ಆಗ್ತಿದೆ. ಇತ್ತೀಚೆಗೆ ಡ್ರೆಸ್ಗಳು ತೊಗೊಂಡಿರೋ ಅಂಥದ್ದು ಇದೇ ಥರ ಇದೆ. ಡ್ರೆಸ್ಗಳು ಅಷ್ಟೇ ಲೈಟ್ ಕಲರ್ಸ್ ಜಾಸ್ತಿ ತೊಗೊಂಡಿದ್ದೀನಿ, ಯಾಕೋ ಜಾಸ್ತಿ ಸ್ವಲ್ಪ ಡಾರ್ಕ್ ಇರೋಂಥ ಕಲರ್ಸ್ ಇಷ್ಟನೇ ಆಗ್ತಾ ಇಲ್ಲ. ಹಾಗಾಗಿ ಇದೇ ನನಗೆ ಇಷ್ಟ ಆಯಿತು. ಹಾಗಾಗಿ ನೋಡಿದ ತಕ್ಷಣ ಇಷ್ಟ ಆಯಿತು. ಆ್ಯಕ್ಚುಲಿ ಬಾರ್ಡ್ರು ಸೀರೆಗಳು ಬೇಡ ಅಂತ ಅನ್ಕೋತೀನಿ, ಆದರೂ ಕೂಡ ಅದೇನೇನೆ ಬರುತ್ತೆ ನೋಡಿ. ಈ ಥರ ಇದೆ. ದೇವರಿಗೆ ಉಡ್ಸಿದ್ಮೇಲೆ ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ತುಂಬ ಲೈಟ್ ಕಲರ್ ಇದೆ. ಆಮೇಲೆ ಬ್ಲೌಸು ಈ ಥರ ಈ ಥರ ಬಂದಿದೆ ಬ್ಲೌಸು. ಒಳಗಡೆ ಸ್ವಲ್ಪ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಸೊ ಈ ಥರ ಇದೆ.
ಅಪರೂಪಕ್ಕೆ ಉಡೋದು, ಜಾಸ್ತಿ ಎಲ್ಲೂನ್ಕೂ ಹೋಗೋದಕ್ಕೂ ಇಲ್ಲಿ ದೂರ ಇರೋದ್ರಿಂದ ಜಾಸ್ತಿ ಊರು ಎಲ್ಲ ಊರುಗಳ ಕಡೆನೇ ಇರೋವಂಥದ್ದು. ಫಂಕ್ಷನ್ಸು ಏನಾದ್ರು ಚಿಕ್ಕ ಪುಟ್ಟ ಏನಿದ್ರು ಕೂಡ ಸೊ ನಮಗೆ ಬೇಗ ಹೋಗೋದಕ್ಕಾಗಲ್ಲ ಅಷ್ಟು ದೂರ. ಹಾಗಾಗಿ ಯಾವುದಕ್ಕೂ ಹೋಗೋದಕ್ಕೆ ಜಾಸ್ತಿ ಆಗೋದಿಲ್ಲ ಅಲ್ವಾ, ಹಂಗಾಗಿ ಸೀರೆಗಳು ಉಡೋದೇ ಅಪರೂಪ ಆಗ್ಬಿಟ್ಟಿದೆ. ಹಾಗಾಗಿ ತೌಸಂಡ್ ಒಳಗೇನೆ ತೊಗೊಂಡೆ. ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಒಂದು ತುಂಬ ಚೆನ್ನಾಗಿತ್ತು ನನಗದು. ಫ್ಲವರ್ದು ಡಿಸೈನ್ದು ಬಂದಿದೆ ಅಲ್ವಾ, ಟ್ರೆಂಡಿಂಗ್, ಅದೇನೆ ತುಂಬ ಚೆನ್ನಾಗಿತ್ತು ಸೀರೆ. ಅದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದರು. ನನಗೆ ತಗೊಳ್ಳೋ ಆಸೆ ಆಯಿತು, ಬಟ್ ನೋಡೋಣ ನೆಕ್ಸ್ಟ್ ಯಾವಾಗಾದ್ರೂ ಏನಾದರೂ ಇದ್ದಾಗ ತೊಗೊಂಡ್ರೆ ಆಯಿತು ಅಂತ ಹೇಳಿ ನನ್ನ ಬಡ್ಜೆಟ್ ಇದ್ದಿದ್ದು ಅಷ್ಟೇನೆ, ಹಾಗಾಗಿ ಅಷ್ಟರಲ್ಲೇ ತೊಗೊಂಡು ಬಂದೆ. ಸೊ ಈ ಕಲರ್ ಇದೆ, ದೇವರಿಗೆ ಉಡ್ಸ್ಲಿಕ್ಕೆ ತಂದಿದ್ದೀನಿ. ಅವತ್ತು ಅದೆಲ್ಲ ಶೂಟ್ ಮಾಡ್ತಾ ಮಾಡ್ತಾ ನೋಡ್ಕೊಂಡು ಬರ್ತಾ ಟೈಮ್ ಆಗಿದ್ದೆ ಗೊತ್ತಾಗ್ಲಿಲ್ಲ. ಮೊನ್ನೆ ಶಾಪಿಂಗ್ ವಿಡಿಯೋ ಹಾಕಿದ್ನಲ್ಲ, ತುಂಬ ಹೊತ್ತು ಆಗ್ಬಿಡ್ತು ಅಲ್ಲೇನೇನೋ, ಬರೀ ಅಷ್ಟಕ್ಕೇನೆ ಟೈಮ್ ಹೋಗ್ಬಿಡ್ತು. ಆಮೇಲೆ ಸೀರೆ ತಗೊಳ್ಳೋದು ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಯಾವುದೋ ಕಾಲ್ ಬಂತು ಕೆಲಸದಂತ ಹೇಳಿ ಕರ್ಕೊಂಡು ಬಂದ್ಬಿಟ್ರು. ಮತ್ತೆ ಇವತ್ತು ಹೋಗೋದಾಯ್ತು. ಇನ್ನು ನಾಳೆ ಕೂಡ ಸ್ವಲ್ಪ ಎಲ್ಲ ಜೋಡಿಸ್ಕೊಳ್ಳೋದಿದೆ, ನೋಡ್ಬೇಕು. ನಾಳೆ ಮತ್ತೆ ಹೋಗಬೇಕು, ನೋಡೋಣ. ಹೋಗಿ ಎಲ್ಲ ಕೂಡ ಸ್ವಲ್ಪ ಏನೇನು ಬೇಕೆಲ್ಲ ಜೋಡಿಸ್ಕೊಂಡು ಇಟ್ಕೋಬೇಕು, ಈ ಥರ ಇದೆ. ಸೊ ನೆಕ್ಸ್ಟು ನೈಟ್ ಬಸ್ಸಾರು ಮುದ್ದೆ ಮಾಡಿದ್ದೆ. ಎಂತ ಸ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಿನ ಬಸ್ಸಾರು ಮುದ್ದೆ ಮಾಡಿದ್ದೆ. ಎಷ್ಟು ದಿನ ಆಗಿತ್ತು ಗೊತ್ತಾ, ನುಗ್ಗೆ ಸೊಪ್ಪು ಸಿಗ್ತಾನೆ ಇರಲಿಲ್ಲ. ಮೊನ್ನೆ ಹೋದಾಗ ಫ್ರೆಶ್ ಆಗಿತ್ತು ಅಂತ ತೊಗೊಂಬಂದಿದ್ರು, ಚೆನ್ನಾಗಿತ್ತು ಸೊಪ್ಪು. ಹಾಗಾಗಿ ನೈಟ್ ಮುದ್ದೆ ಬಸ್ಸಾರನ್ನ ಮಾಡಿದ್ದೆ. ಅದೇ ಇದೆ, ಪಲ್ಯ ಇದೆ. ಪಲ್ಯ ಸ್ವಲ್ಪ ಜಾಸ್ತಿನೇ, ನಮ್ಮನೆಯವರು ಕೇಳ್ತಾ ಇರ್ತಿದ್ನಲ್ವ, ಹಾಗಾಗಿ ಜಾಸ್ತಿನೇ ಸೊಪ್ಪು ತೊಗೊಂಬಂದ್ಬಿಟ್ಟಿದ್ರು. ಹಾಗಾಗಿ ಬೇಳೆ ಎಲ್ಲ ಹಾಕಿ ಮಾಡಿಟ್ಟಿದ್ದು ಇದೆ ಪಲ್ಯ. ಅದಕ್ಕೇನೆ ಸ್ವಲ್ಪ ಕೆಂಪು ಚಟ್ನಿ ಮಾಡ್ಕೊಂಡ್ಬಿಟ್ಟು ಒಂದು ಜೋಳ ರೊಟ್ಟಿ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಸೊ ನೋಡಿ ಅಷ್ಟಾಗತ್ತೆ. ಆಮೇಲೆ ಸಾರು ಕೂಡ ಇದೆ, ಸ್ವಲ್ಪ ಬಿಸಿ ರೈಸ್ ಮಾಡ್ಕೊಂಡ್ರೆ ಆಗತ್ತೆ. ಸೊ ಈ ಥರ ಇದೆ. ನೈಟ್ಗೆ ಏನಾದರೂ ಮಾಡಿದ್ರೆ ಶೇರ್ ಮಾಡ್ತೀನಿ. ಸೊ ಇಷ್ಟ ಆಯ್ತಾ ಸೀರೆ ಅಂತ ಹೇಳಿ. <laughs> ಲೈಟ್ ಕಲರ್ಸು, ಲೈಟ್ ಕಲರ್.
ಮಧ್ಯಾಹ್ನಕ್ಕೆ ಕೆಂಪು ಚಟ್ನಿ ರೊಟ್ಟಿ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಮತ್ತು ಅದನ್ನು ಶೇರ್ ಮಾಡಿದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ ಅಂತ ಇದನ್ನಷ್ಟೇ ತೋರಿಸ್ತಾ ಇದ್ದೀನಿ ಇವಾಗ ಸಾಯಂಕಾಲಕ್ಕೆ. ಈ ಭಟ್ರೆಲ್ಲ ಮಾಡ್ತಾರಲ್ವ ಮದುವೆಗಳಲ್ಲಿ, ನುಗ್ಗೆಕಾಯಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಕೆಲವು ತರಕಾರಿ ಕೂಡ ಹಾಕಿ ಮಾಡ್ತಾರೆ, ಆದರೆ ನುಗ್ಗೆಕಾಯಿ ಸಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಇವಾಗ ಆ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕುಕ್ಕರ್ಗೆ ಒಂದು ಎರಡು ಬೌಲಷ್ಟು ನಾನು ತೊಗರಿ ಬೇಳೆನ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಡಲೆಕಾಳು ಬಟಾಣಿಕಾಳು ನೆನೆ ಹಾಕಿದ್ದಿತ್ತು, ಹಾಗಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಬೇಡ ಅಂದರೂ ಕೂಡ ಏನು ಬೇಡ, ಬರೀ ಬೇಳೆನ ಅದ್ರ ಜೊತೆಯಲ್ಲಿ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಹಾಗೆಯೇ ಸ್ವಲ್ಪ ಜೀರಿಗೆ, ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಒಂದು ಎರಡು ವಿಷಲ್ ತೊಗೊಂಡ್ರೆ ಚೆನ್ನಾಗಿ ಮೆತ್ತಗಾಗತ್ತೆ.
ಶೂಟ್ ಮಾಡ್ತಾ ಇದೀಯಾ?
ಹ್ಮ್.
ಸೊ ಇದು ರೆಸಿಪಿದು ಶೂಟ್ ಮಾಡ್ತಾ ಇದ್ದೆ. ಸೊ ತುಂಬಾನೇ ಕಷ್ಟ ಇದೆ, ಎಲ್ಲ ಕೂಡ ಸೆಟಪ್ ಮಾಡ್ಕೊಂಡು ಮಾಡೋಷ್ಟೊತ್ತಿಗೆ ಟೈಮು ಹೆಚ್ಚು ಕಮ್ಮಿ ಈಗ ಮುಕ್ಕಾಲು ಗಂಟೆ ಆಯ್ತಿದೆಲ್ಲ ಇಷ್ಟು ರೆಡಿ ಮಾಡ್ಕೊಂಡು ಮಾಡ್ಕೊಳ್ಳೋಷ್ಟೊತ್ತಿಗೆ ಒಂದು ಒಂದೂವರೆ ಗಂಟೆ ಇದ್ರಲ್ಲೇ ಹೋಗ್ಬಿಡುತ್ತೆ. ಆ್ಯಕ್ಚುಲಿ ವ್ಲಾಗ್ ಆದ್ರೂ ಮಾಡ್ಬೋದು, ರೆಸಿಪಿಗಳು ತೋರ್ಸೋದು ತುಂಬಾನೇ ಕಷ್ಟ. ಸೊ ಎಲ್ಲ ಸೆಟಪ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾ ಇರ್ಬೇಕು. ಆಯ್ತಾ ಹೋಮ್ವರ್ಕ್ ನಿಂದು?
ಹ್ಮ್.
ಸೊ ತರ ಇರುತ್ತೆ. ಓಕೆ, ಫೈನಲಿ ಯಾವ ತರ ಬರುತ್ತೆ ಅಂತ ತೋರಿಸ್ತೀನಿ ನಾನು ಆಮೇಲೆ.
ಇದು ಟೈಮ್ ಆಗಿಬಿಟ್ಟಿತ್ತಲ್ವ ಅವ್ರಿಗೆ ಊಟಕ್ಕೆ, ಅದಕ್ಕೆ ಎದ್ದು ಬಂದಿದ್ಲು. ಸೊ ಕೇಳೋದಕ್ಕೆ ಅಡುಗೆ ಆಯಿತಾ ಅಂತ ಹೇಳಿಬಿಟ್ಟು, ಸೊ ಹಾಗಾಗಿ ಅದನ್ನು ಸ್ವಲ್ಪ ಶೇರ್ ಮಾಡಿದ್ದೀನಿ. ಸೊ ತುಂಬ ಕಷ್ಟ ಇದೆ ವೀಡಿಯೋಸ್ ಮಾಡೋದು. ಹಾಗೆಯೇ ಇವಾಗ ಅಲ್ಲಿ ಕುಕ್ಕರ್ನ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ, ಎಂಥದ್ದು ತೊಗರಿಬೇಳೆ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆ, ಜೀರಿಗೆ, ಹಾಗೆಯೇ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆಯೇ ಒಣಮೆಣಸು, ಹಾಗೆಯೇ ಒಂದು ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅದು ಚೆಂದ ಫ್ರೈ ಆಗಬೇಕು. ಆನಂತರ ಒಂದೆರಡು ಟೊಮೆಟೊವನ್ನು ಸೇರಿಸ್ಬಿಟ್ಟು ಸ್ವಲ್ಪ ಇದ್ರ ಜೊತೆಗೆ ಉಪ್ಪು ಹಾಕಿ ಚೆನ್ನಾಗಿ ಮೆತ್ತಗಾಗೋ ತನಕ ಬೇಯಿಸ್ಕೋಬೇಕು. ಟೊಮೆಟೊ ಸ್ವಲ್ಪ ಅದು ಮೆತ್ತಗಾಗಬೇಕು, ಅವಾಗ ಚೆನ್ನಾಗಿರುತ್ತೆ. ಆನಂತರ ಇದಕ್ಕೆ ನಾನಿಲ್ಲಿ ಒಂದು ಮೂರು ಎಂಥ ನುಗ್ಗೆಕಾಯಿ ಈ ರೀತಿ ಕಟ್ ಮಾಡಿಬಿಟ್ಟು ಇದ್ರ ಜೊತೆಯಲ್ಲಿ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆಂದಾಗಿ ಇದರಲ್ಲಿ ಗೋಲಿಸ್ಬೇಕು. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಚೆನ್ನಾಗಿ ಹಾಕಿ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡಬೇಕು. ಒಂದು ಹತ್ತು ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ಅದು ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿರ್ತೀವಲ್ಲ, ಉಪ್ಪು ಕೂಡ ಚೆನ್ನಾಗಿ ಎಳ್ಕೋಬೇಕು, ಹಾಗೆ ಸ್ವಲ್ಪ ಬೆಂದ್ಕೋಬೇಕದು. ಹಾಗಾಗಿ ಒಂದು ಐದು ನಿಮಿಷ ಹಾಗೇ ಮುಚ್ಚಿಟ್ಟಿದ್ದೆ. ಆನಂತರ ಇಲ್ಲಿ ಸಾಂಬಾರು ಪೌಡರ್ ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪೌಡರ್, ಹಾಗೆಯೇ ಒಂದು ಸ್ಪೂನಷ್ಟು ಅಲ್ಲಿ ಅಚ್ಕಾರದ ಪುಡಿಯನ್ನು ಸೇರಿಸ್ಬಿಟ್ಟು ಮತ್ತೆ ಇದನ್ನು ಚೆನ್ನಾಗಿ ಗೋಲ್ಸ್ಕೋತಾ ಇದ್ದೀನಿ. ಒಂದೆರಡು ನಿಮಿಷ ಆದಮೇಲೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಇವಾಗ ಪ್ಲೇಟ್ನ ಮುಚ್ಚಿಬಿಟ್ಟು ಇದು ಚೆನ್ನಾಗಿ ಕುದಿಬೇಕು, ಅಲ್ಲಿವರೆಗೂ ಬಿಟ್ಬಿಡಬೇಕು. ಈ ರೀತಿ ಚೆನ್ನಾಗಿ ಅದು ಕುದಿಬೇಕು, ನೋಡ್ಕೋಬೇಕು. ಆಮೇಲೆ ಒಂದು ಹತ್ತು ನಿಮಿಷ ಆದಮೇಲೆ ಇದನ್ನು ಒಂದು ನುಗ್ಗೆಕಾಯಿನ ಈ ರೀತಿ ಮಾಡಿ ನೋಡಿದ್ರೆ ಸ್ವಲ್ಪ ಮೆತ್ತಗಾಗಿರಬೇಕು. ಸೊ ಆ ಟೈಮಲ್ಲಿ ನಾವು ಇವಾಗ ಬೇಯಿಸಿಟ್ಕೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು.
ಇದು ನೆನ್ನೆ ಸ್ವಲ್ಪ ಕಡಲೆಕಾಳು ಮತ್ತು ಬಟಾಣಿ ಕಾಳು ಪಲ್ಯಕ್ಕೆ ಅಂತ ನೆನೆ ಹಾಕಿದ್ದೆ, ಸ್ವಲ್ಪ ಜಾಸ್ತಿ ಆಯಿತು ಅಂತ ಎತ್ತಿಟ್ಟಿದ್ದೆ.
ನೆನ್ನೆ ನೆನೆ ಹಾಕಿದ್ದಿತ್ತು, ಸೊ ಅದನ್ನು ಮತ್ತೆ ಇನ್ನೇ ನಾಳೆ ನಾಡಿದ್ದಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಇದ್ರ ಜೊತೆಯಲ್ಲೇ ಹಾಕ್ತಾಯಿದ್ದೀನಿ ಅಷ್ಟೇ, ಹಾಕಿದ್ದೀನಿ. ಆನಂತರ ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆ ಹಾಕಿದ್ದೆ. ಸೊ ಅದರ ರಸವನ್ನು ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಟೇಸ್ಟ್ ಬ್ಯಾಲೆನ್ಸ್ ಆಗಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಲಾಸ್ಟಲ್ಲಿ ಚೆನ್ನಾಗಿ ನುಗ್ಗೆಕಾಯಿ ಎಲ್ಲ ಬೆಂದು ನಾವು ಬೇಳೆ ಎಲ್ಲ ಕೂಡ ಹಾಕ್ಕೊಂಡಿದ್ದಾದ ನಂತರ ಲಾಸ್ಟಲ್ಲಿ ಹಾಕಬೇಕು. ಸೊ ಬೆಲ್ಲ ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದೆರಡು ನಿಮಿಷ ಕುದಿಸ್ಕೊಂಡ್ಬಿಟ್ರೆ ರೆಡಿ ಆಗುತ್ತೆ ನುಗ್ಗೆಕಾಯಿ ಸಾರು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗತ್ತೆ. ಭಟ್ರು ಮಾಡ್ತಾರಲ್ವ, ಇದೇ ರೀತಿಯಲ್ಲೇ ಮಾಡೋದು. ಸಖತ್ತಾಗಿ ಬಂದಿತ್ತು ಕೂಡ ಟೇಸ್ಟು. ನಮ್ಮ ಮನೆಯವ್ರು ಕೂಡ ಹಾಗೆ ಹೇಳ್ತಾಯಿದ್ರು, ಸಾರು ತುಂಬ ಚೆನ್ನಾಗಿದೆ ಅಂತ ಹೇಳಿ. ಹಾಗೆಯೇ ಇದ್ರ ಜೊತೆಯಲ್ಲಿ ನಾನು ಆನಿಯನ್ ಪಕೋಡ ಕೂಡ ಮಾಡಿದ್ದೆ. ಸೊ ಅದು
ತನಿಷ್ ಹೋಮ್ವರ್ಕ್ ಮಾಡ್ತಾನೆ ಕೂತ್ಬಿಟ್ಟಿದ್ದಾನೆ, ಊಟ ಮಾಡಿಲ್ಲ ಅವನೀಗ. ಒಳ್ಳೆ ಕ್ರಿಸ್ಪಾಗಿ ಬಂದಿದೆ, ಚೆನ್ನಾಗಾಗಿದೆ. ಹೊರಗಡೆ ಬೇರೆ ಮಳೆ ಬರ್ತಾ ಇದೆ, ಬಿಸಿ ಬಿಸಿ ಇದು. ಊಟ ಹಾಕೊಟ್ಟೆ ಅವ್ರಿಗೆ, ನಾ ಊಟ ಮಾಡಬೇಕು. ಇನ್ನೊಂದು ಸ್ವಲ್ಪ ಇತ್ತು, ಅದನ್ನ ಹಾಕಿದ್ದೀನಿ. ಇಲ್ಲಿ ಸ್ಟ್ಯಾಂಡ್ ಅದು ಕ್ಯಾಮ್ರಾ ಸೆಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಆಗೋಗ್ಬಿಟ್ಟಿತ್ತು, ಸೀದೋಗ್ಬಿಡ್ತಿತ್ತು <laughs> ಸ್ವಲ್ಪ ಹೊತ್ತಿಗೆ. ಇಲ್ಲ ಕರೆಕ್ಟಾಗಿ ಹೆಂಗೋ ನೋಡಿದೆ, ಆಯ್ತು, ಚೆನ್ನಾಗಾಗಿದೆ. ಸಾಂಬಾರು ತುಂಬಾ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು.
ತುಂಬ ಚೆನ್ನಾಗಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. ಹಾಗೆಯೇ ಆನಿಯನ್ ಪಕೋಡ ಕೂಡ ಮಾಡಿದ್ದೆ. ಅದರದ್ದು ವೀಡಿಯೋ ಇದರಲ್ಲೇ ಹಾಕಿದ್ರೆ ಲೆಂತ್ ಜಾಸ್ತಿ ಆಗುತ್ತೆ. ನಾನು ಎಷ್ಟೇ ಮಾಡಿದ್ರು ಕೂಡ, ಎಷ್ಟೇ ಕಟ್ ಕಟ್ ಮಾಡಿ ಹಾಕಿದ್ರು ಕೂಡ ಅದು ಜಾಸ್ತಿನೇ ಬರ್ತಾಯಿತ್ತು. Twenty five minutes, twenty three minutes ಆ ಥರ ಹೋಗ್ತಾಯಿತ್ತು. ಅದಕ್ಕೆ ಬೇಡವೇ ಬೇಡ ಅಂತ ಹೇಳಿಬಿಟ್ಟು ತೆಗೆದ್ಬಿಟ್ಟಿದ್ದೀನಿ ಇದರಲ್ಲಿ. ಸೊ ಅದು ಸಪ್ರೇಟಾಗಿ ಒಂದು ತ್ರೀ ಫೋರ್ ಮಿನಿಟ್ಸಲ್ಲಿ ಬೇರೆ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಾಗಿತ್ತು. ಆನಂತರ ಎಲ್ಲ ಊಟ ಎಲ್ಲ ಮಾಡಿ ಅದ್ರ ಜೊತೆಯಲ್ಲಿ ಹಾಗೇನೆ ಪಾತ್ರೆಯಲ್ಲಿ ಅನ್ನ ಮಾಡ್ಕೊಂಡಿದ್ದೆ. ಅದಕ್ಕೆ ಉದ್ರುದ್ರಾಗಿದ್ದರೆ ತುಂಬ ಚೆನ್ನಾಗಿರುತ್ತಲ್ವ, ಹಾಗಾಗಿ ಪಾತ್ರೆಯಲ್ಲಿ ಅನ್ನ ಮಾಡ್ಕೊಂಡ್ಬಿಟ್ಟಿದ್ದೆ. ಸೊ ಎಲ್ರದ್ದು ಕೂಡ ಊಟ ಆಯಿತು. ಇವಾಗ ಮಾ ಸ್ವಲ್ಪ ಕಿಚನೆಲ್ಲ ಕೂಡ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತ ಹೇಳಿ ನಾನು ಎವ್ರಿ ಡೇ ಹಿಂಗೆ ಮಾಡ್ತೀನಿ. ಏನು ಗೊತ್ತಾ, ಊಟ ಆದಮೇಲೆ ಸ್ವಲ್ಪ ಆರಾಮಾಗಿ ಕೂತ್ಬಿಡೋಣ ಅಂತ ಅನಿಸ್ಬಿಡತ್ತೆ. ಆವಾಗ ಕುತ್ಕೊಂಡ್ರೆ ಮುಂದಕ್ಕೆ ಕೆಲಸನೇ ಆಗಲ್ಲ. ಬೆಳಗ್ಗೆ ಎದ್ದು ಅದನ್ನೇ ಮಾಡ್ಕೊಬೇಕಂತ ಹೇಳಿದ್ರೆ, ಕಿಚನ್ ಕ್ಲೀನ್ ಮಾಡ್ಕೋಬೇಕಂದ್ರೆ ಒನ್ ಅವರ್ ಟೈಮ್ ಹಿಡಿದು ಹೋಗ್ಬಿಡತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಊಟ ಆದ ತಕ್ಷಣ ಹೋಗಿ ಕೂರೋದೇ ಇಲ್ಲ. ಏನು ನಾನು ಕೈ ತೊಳ್ಕೊಳ್ಳಿಕ್ಕೆ ಬರ್ತೀನಲ್ವ, ಪ್ಲೇಟ್ನ ಅಲ್ಲಿ ಹಾಕ್ಬಿಟ್ಟು ತಕ್ಷಣ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿಬಿಡ್ತೀನಿ. ನೀರು ನೀರು ಕೂಡ ಕುಡಿಯಲ್ಲ ನಾನು, ಹಾಗೆಯೇ ಕ್ಲೀನ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಹಾಗಾಗಿ ಎಲ್ಲ ಕೂಡ ತೊಳೆಯೋದೆಲ್ಲ ಕೂಡ ಇತ್ತು, ಅದೆಲ್ಲ ಕೂಡ ಸಿಂಕಲ್ಲಿ ಹಾಕ್ಬಿಟ್ಟು ಫಸ್ಟು ಸ್ಟೌವನ್ನು ಒರೆಸ್ಕೋತಾ ಇದ್ದೀನಿ. ಇದೊಂದು ನೈಟು ನಾವು ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ನಮ್ಗೆ ತುಂಬ ಟೈಮ್ ಸೇವ್ ಆಗುತ್ತೆ. ಹಾಗೆಯೇ ಸ್ಕೂಲಿಗೆ ಹೋಗೋ ಮಕ್ಕಳು, ಆಫೀಸಿಗೆ ಹೋಗೋ ಅಂತ ಇದ್ದರೆ ತುಂಬ ಕ ಕಷ್ಟ ಆಗತ್ತೆ. ಹಾಗಾಗಿ ನೈಟೇ ಒಂದು ಅರ್ಧ ಗಂಟೆ ಹಿಡಿಯುತ್ತೆ ಅಷ್ಟೇ ಟೈಮು. ಹಾಗಾಗಿ ಇದನ್ನು ನಾನು ಸೋಮವಾರದಿಂದ ಇದನ್ನೇ ರೂಢಿ ಮಾಡ್ಕೊಂಬಂದಿದ್ದೀನಿ. ಏನೋ ಒಂಥರ ಬೆಳಗ್ಗೆ ಫ್ರೆಶ್ಶಾಗಿ ಅಡುಗೆ ಮನೆಗೆ ಬರುವಾಗ ಖುಷಿ ಆಗತ್ತೆ ನಮಗೆ. ನೆಕ್ಸ್ಟ್ ಡೇ ಒಂಥರ ಪಾಸಿಟಿವ್ ಆಗಿ ಅಡುಗೆ ಮನೆ ನೋಡಿದ ತಕ್ಷಣ ಖುಷಿ ಆಗಬೇಕು. ಹಾಗಾಗಿ ಆ ಥರ ರೂಢಿ ಮಾಡ್ಕೊಂಡಿದ್ದೀನಿ. ಆನಂತರ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಸ್ವಲ್ಪ ಬಾದಾಮು ಹಾಗೆಯೇ ಉತ್ತುತ್ತೆ ಹಣ್ಣು ಹಾಗೆಯೇ ಈ ರೌಂಡಿಗೆ ಬರುತ್ತಲ್ಲ ಚಕ್ರದ ಥರ ಇರುತ್ತೆ, ಅದು ಆಪ್ರಿಕೋಟ್ ಅಂತ ಅಂತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಅದು ಕರೆಕ್ಟ್ ಹೆಸ್ರು ಗೊತ್ತಿಲ್ಲ ನನಗೆ.
ಒಂದು ಹಾಕ್ಲಾ?
ಅದು ಕೂಡ ನೀರಲ್ಲಿ ನೆನೆ ಹಾಕ್ತಾಯಿದ್ದೀನಿ. ಹಾಲಲ್ಲಿ ಹಾಕಬೇಕಿತ್ತು ಆ್ಯಕ್ಚುಲಿ, ಹಾಲು ಸ್ವಲ್ಪ ಆಗೋಗಿತ್ತು, ಹಾಗಾಗಿ ನೀರಲ್ಲಿ ನೆನೆ ಹಾಕಿ ಇಡ್ತಾಯಿದ್ದೀನಿ. ಹಾಗೆಯೇ ಪಾತ್ರೆಗಳೆಲ್ಲ ಕೂಡ ಇತ್ತು ಸುಮಾರು. ಹೊರಗಡೆ ಮಳೆ ಬರ್ತಾ ಇದೆ. ಸೊ ಮಳೆ ಬರ್ತಿರೋದಕ್ಕೂ ಒಳ್ಳೆ ಊಟ ಆಗಿರೋದಕ್ಕೂ <laughs> ಕೆಲಸ ಮಾಡೋದಕ್ಕೆ ಒಂದೊಂದ್ಸರಿ ಆಗಲ್ಲ, ಆದರೂ ಮೈಂಡ್ ಒಂಥರ ಡೈವರ್ಟ್ ಮಾಡಿಕೊಂಡು ಮಾಡಿಬಿಡೋಣ ಅಂತ ಬರ್ತೀನಿ. ಸೊ ಹಾಗಾಗಿ ಸಣ್ಣ ಹಾಡನ್ನು ಹಾಕ್ಕೊಂಡ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆಯೇ ಇದು ಶೆಲ್ಫು ಮತ್ತು ಅದೆಲ್ಲ ಕೂಡ ಒರೆಸ್ಕೊಳ್ಳೋದಕ್ಕೆ ನಾನೊಂದು ಲಿಕ್ವಿಡ್ನ ಮಾಡ್ಕೋತಾ ಇದ್ದೀನಿ. ಮುಂಚೆ ಎಲ್ಲ ಸೋಪಲ್ಲಿ ಉಜ್ತಾ ಇದ್ದೆ, ಸೊ ಅದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಏನಿಲ್ಲ, ಇದು ಏರಿಯಲ್ ಮ್ಯಾಟಿಕ್ ಬರುತ್ತಲ್ವ, ಅದನ್ನು ಸ್ವಲ್ಪ ಒಂದು ಹತ್ತು ಎಮ್ ಎಲ್ ಅಷ್ಟು ಹಾಕ್ಬಿಟ್ಟು ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಾಕಿ ಸ್ವಲ್ಪ ಬೇಕಿಂಗ್ ಸೋಡಾವನ್ನು ಹಾಕಬೇಕು. ಅದು ಹಾಕಿಬಿಟ್ಟು ಒಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕುಲುಕಿಸ್ಬಿಟ್ಟು ಈ ರೀತಿ ನಮಗೆ ಸ್ಪ್ರೇ ಬಾಟ್ಲಿದ್ದರೆ ಹಾಕಿ ಚೆನ್ನಾಗಿ ಕ್ಲೀನ್ ಆಗುತ್ತೆ ನೀಟಾಗಿ. ಸೊ ಆ ಥರ ಮಾಡಿದ್ದೆ. ಸೊ ಅದನ್ನು ಕೂಡ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ದೀಪ ಕೂಡ ಇನ್ನೂ ಉರಿತಾ ಇತ್ತು.
ಹಾಗಾಗಿ ಅದು ಮುಗಿಯೋವರೆಗೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಮಲ್ಕೊಂಡೆ. ಸೊ ಇವತ್ತಿನ ಲಾಗ್ ಇದಾಗಿತ್ತು. ಹಾಗಾಗಿ ಒಳಗಡೆ ಎತ್ತಿಟ್ಕೊಳ್ಳಿಕ್ಕೆ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೆ, ಆಗೋಗ್ಲಿ ಅಂತ ಹೇಳಿಬಿಟ್ಟು ಆನಂತರ ಮಲ್ಕೊಂಡೆ. ಸೊ ಇದಾಗಿತ್ತು ಇವತ್ತಿನ ದಿನ. ಸೊ I hope ನನಗೆಷ್ಟು ಗೊತ್ತಿದೆಯೋ ಅಷ್ಟು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಾವು ಹೊಸಬ್ರಾಗಿ ನೋಡೋದು ಸಬ್ಸ್ಕ್ರೈಬ್ ಆಗಿ. Thank you for watching. Bye bye.